Yogeshwar ಅವರು ಎರಡು ಬಾರಿ ಸೋತಿದ್ರು ಲೋಕಸಭೆಯಲ್ಲಿ. ಅವರ ಅಳಿ ದೇವೇಗೌಡರ ಅಳಿಯ ಮಂಜುನಾಥ್, ಕುಮಾರಸ್ವಾಮಿ ಅವರ ಬ್ರದರ್ ಇನ್ ಲಾ, ಭಾವ ಭಾವ ಅವ್ರ ಪರವಾಗಿ ಕೆಲಸ ಮಾಡಿದ್ರು. ಅವರೇ ಹೇಳಿದ್ರು, ಮಾತು ಕೊಟ್ಟಿದ್ರು ಆಗ ಮಾತು ಕೊಟ್ಟಿದ್ರು ಆಗ ಅಸೆಂಬ್ಲಿಗೆ ನಿಮಗೆ ಕೊಡ್ತೇವೆ, ಆದರೆ ಕೊಡದೆ ಅನ್ಯಾಯ ಮಾಡಿದ್ರು. ಬಿ ಜೆ ಪಿಯವರು ಅನ್ಯಾಯ ಮಾಡಿದ್ರು. ಇದನ್ನ ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಕುಮಾರಸ್ವಾಮಿ ಮಂಡ್ಯಕ್ಕೆ ಹೋಗಿ ಲೋಕಸಭಾ ಸದಸ್ಯರಾದರು. ಅದರಿಂದ ಚನ್ನಪಟ್ಟಣ ಕ್ಷೇತ್ರ ಖಾಲಿ ಆಯಿತು. ಯಾರು ಕೊಡಬೇಕಾಗಿತ್ತು? ನಿಖಿಲ್ ಕುಮಾರಸ್ವಾಮಿ ಕೊಡಬೇಕಾಗಿತ್ತ? ಇಲ್ಲ ಯೋಗೇಶ್ವರ್ ಅವರು ಕೊಡಬೇಕಾಗಿತ್ತ? ನನ್ನ ಪ್ರಕಾರ ಅವರು ಏನಾದರೂ ದೇವೇಗೌಡರಿಗೆ ಪುತ್ರ ವ್ಯಾಮೋಹ ಇಲ್ಲದೆ ಹೋಗಿದ್ರೆ, ಮೊಮ್ಮಗನ ಮೇಲೆ ವ್ಯಾಮೋಹ ಇಲ್ಲದೆ ಹೋಗಿದ್ರೆ ಯೋಗೇಶ್ವರ್ ಅವರಿಗೆ ಟಿಕೆಟನ್ನು ಕೊಡಬೇಕಾಗಿತ್ತು. ಟಿಕೆಟನ್ನು ಕೊಟ್ಟು ಚನ್ನಪಟ್ಟಣ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಾಗಿತ್ತು, ಶಾಸಕರಾಗಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಲಾಕ ಆಗಬೇಕಾಗಿತ್ತು. ಆದರೆ ಅದು ಮಾಡಲಿಲ್ಲ. ದೇವೇಗೌಡರು ಇದಾರಲ್ಲ, ಇವತ್ತು ನಿಮ್ಗೆ ಹೇಳ್ತೀನಿ, ನಾನು ಬಹಳ ವರ್ಷ ದೇವೇಗೌಡರ ಜೊತೆ ಇದ್ದವನು ನಾನು ದೇವೇಗೌಡರ ಜೊತೆ ಇದ್ದವನು ನಾನು. ಅವರು ಯಾವ ಒಕ್ಕಲಿಗ ಲೀಡರನ್ನು ಕೂಡ ಬೆಳೆಸಲ್ಲ. ಯಾರ್ಯಾರು ಒಕ್ಕಲಿಗರು ಬುದ್ಧಿವಂತರು ಇರ್ತಾರೆ, ರಾಜಕೀಯವಾಗಿ ಪ್ರಬುದ್ಧರು ಇರ್ತಾರೆ, ಅವ್ರನ್ನ ಯಾರನ್ನು ಬೆಳೆಸಿಲ್ಲ. Chandregowda, Byregowda, Y K Ramaiah, B L Shankar, G Vijaya, Nagegowda, Bachegowda, Varadegowda, ಯಾರನ್ನು ಬೆಳೆಸಿದ್ರಿ? ಪುಟ್ಟಣ್ಣ, ಚಲುವರಾಯ ಸ್ವಾಮಿ, ಬಾಲಕೃಷ್ಣ, ಬಾಲಕೃಷ್ಣ ಯಾರನ್ನು ಬೆಳೆಸಿದ್ದಾರೆ ಹೇಳಿ ನೋಡೋಣ. ಶಿವರಾಮೇಗೌಡ. ಯಾರನ್ನಾದ್ರೂ ಒಬ್ಬ ಯಾರನ್ನಾರು ಒಬ್ಬ ಬೇರೆಯವ್ರನ್ನ ಬಿಟ್ಬಿಡಿ, ಈಗ ನನ್ನ ವಿರೋಧ ಮಾಡೋದು ಬಿಟ್ಬಿಡಿ, ನಾನು ಹಿಂದುಳಿದ ಜಾತಿಗೆ ಸೇರಿದವನು ಅಂತೇಳಿ ವಿರೋಧ ಮಾಡ್ತಾರೆ, ಮಾಡ್ಕೊಳ್ಳಿ, ನಂದೇನು ತಕರಾರಿಲ್ಲ. ಒಕ್ಕಲಿಗರನ್ನ ವಿರೋಧ ಮಾಡುತ್ತಿದ್ದೀರಲ್ಲ ಮಿಸ್ಟರ್ ದೇವೇಗೌಡ.
ಚಂದ್ರಶೇಖರ್ ಚಂದ್ರಶೇಖರ್ ಆ
ಸರ್ ಸರ್ ಇಲ್ಲೇ ಮಾತಾಡ್ಬೇಕಂತೆ ಸರ್. ಸರ್ ಇಲ್ಲೇ ಮಾತಾಡ್ಬೇಕಂತೆ, ಅವ್ರು ಕೇಳ್ತಾ ಇಲ್ಲ ಆ ಕಡೆ ತಿರುಗಿ.
ಕೇಳಿಸ್ತಾ ಇಲ್ವಾ? ಚಂದ್ರಶೇಖರ್ ಕೆ ಆರ್ ಪೇಟೆ. ಯಾರನ್ನಾರು ಒಕ್ಕಲಿಗರನ್ನ ಬಚ್ಚೇಗೌಡನ ವಿರೋಧ, ಬಚ್ಚೇಗೌಡ ಏನಪ್ಪಾ ನಿನಗೆ ಗೊತ್ತಾ? ಆ? ಯಾವ ಒಕ್ಕಲಿಗರನ್ನ ಮಾಡಿದ್ದೀರಿ ಅಂತ ಹೇಳಿ ನೋಡೋಣ. ಯಾರು ಒಕ್ಕಲಿಗರು ಬುದ್ಧಿವಂತರಾಗಿದ್ದಾರೆ, ಅವ್ರು ಹೇಳದಂತೆ ನಡ್ಕೊಳ್ಳಿಲ್ಲ, ಅವ್ರ ಮಾತನ್ನ ಕೇಳಲಿಲ್ಲ ಅಂತಂದ್ರೆ ಅವ್ರನ್ನ ಮುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಾನು ಹೇಳ್ದೆ ಆ ಜಿ ಟಿ ದೇವೇಗೌಡನಿಗೆ ಬಿಟ್ಬಿಡಪ್ಪ ಪಕ್ಷನ ಅಂತ ಹೇಳಿದೆ. ಈಗ ಅವನು ಶುರು ಮಾಡ್ಕೊಂಡಿದ್ದಾರೆ, ಅವನು ಮುಗಿಸಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜಿ ಟಿ ದೇವೇಗೌಡನಿಗೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೀವು ಹೇಳಿ, ಚನ್ನಪಟ್ಟಣದ ಜನತೆ ರಾಜಕೀಯವಾಗಿ ಪ್ರಬುದ್ಧರು, ಹೇಳ್ಬೇಕು ನೀವು ಯಾವ ಒಕ್ಕಲಿಗರನ್ನು ಅವರು ಬೆಳೆಸಿದ್ದಾರೆ. ಬಿ ಎಲ್ ಶಂಕರು ಮನೆ ಮಗ ಅಂತಿದ್ರು, ಬಿ ಎಲ್ ಶಂಕರ್ ಬೆಳೆಸಿದ್ರ? ಜಿ ವಿಜಯ ಬಂಟ ಅವನ್ ಬೆಳೆಸಿದ್ರ? ಯಾವನ್ ಬೆಳೆಸಿದ್ರು? ಮತ್ತೆ ಪಾಪ ಈ ಯೋಗೇಶ್ವರ್ ಬೆಳೆಸ್ತಾರ? ಡಿ ಕೆ ಶಿವಕುಮಾರ್, ಸುರೇಶ ನಿಮ್ಮನ್ನು ಬೆಳೆಸ್ತಾರ? ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಬೆಳಿ ಬೆಳೆಸ್ತೀರಿ. ಈ ಜಾತಿ ವ್ಯಾಮೋಹವನ್ನು ಬಿಟ್ಬಿಡಿ. ನಿಮ್ಗೇನೆ ಒಕ್ಕಲಿಗರಿಗೇನೆ ಅನ್ಯಾಯ ಮಾಡೋದು ಅವರು ದೇವೇಗೌಡರು.
ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ಕಾಮಿನಿ ಮಾನೆ.